ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಬಿಟ್ಟಿ ಭಾಗ್ಯಗಳಿಂದ ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಶೂನ್ಯವಾಗಿದ್ದು, ದಲಿತರ ಅಭಿವೃದ್ಧಿಗಾಗಿ ಮೀಸಲಿಟ್ಟಿದ್ದ ಹಣವನ್ನು ಕಾಂಗ್ರೆಸ್ ಸರ್ಕಾರ ನುಂಗಿ ನೀರು ಕುಡಿದಿರುವುದರ ಮೂಲಕ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಪಕ್ಷದ ಮುಖಂಡ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್ ರವರು ಕಿಡಿಕಾರಿದ್ದಾರೆ.
ಇವತ್ತಿನ ಯಶಸ್ವಿ ಇವತ್ತು ಕಾಂಗ್ರೆಸ್ ಧೂಳಿಪಟ ಆಗಿ ಈ ಭಾಗದಲ್ಲಿ ಭರ್ಜರಿ ಗೆಲುವು ಸಾಧಿಸಿ ಎರಡೂ ಪಕ್ಷಗಳಿಗೆ ಶಕ್ತಿ ತುಂಬಿ ಇವತ್ತು ಇಬ್ಬರು ನಾಯಕರು ಹೊರಬಂದಿರ್ತಾರೆ. ಎಲ್ಲ ಹೆಚ್ಚಿನ ಜವಾಬ್ದಾರಿ ಇರ್ತದೆ ಅವರಲ್ಲಿ. ಯಾಕಂದ್ರೆ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರದಲ್ಲಿ ಇಷ್ಟು ಕ್ಷೇತ್ರದಲ್ಲೂ ನಮ್ಮ ಎಂ ಎಲ್ ಎಗಳು ಕಮ್ಮಿ ಇದ್ದು, ಇವತ್ತು ಎಂ ಪಿಗಳು ಬಂದಿರೋದ್ರಿಂದ ಎಲ್ಲ ಜನಕ್ಕೆ ಒಂದು ಉತ್ಸಾಹ ಮೂಡಿ ಇವತ್ತು ಪಾರ್ಟಿ ಭಾರತೀಯ ಜನತಾ ಪಕ್ಷ ಜಾತ್ಯತೀತ ಜನತಾ ದಳದಿಂದ ಇವತ್ತು ಹೋರಾಟಗಳು ರೂಪುರೇಷೆಗಳು ಸಿದ್ಧಗೊಂಡು ಇವತ್ತು ಈ ಹೋರಾಟ ಬೆಂಗಳೂರು ಟು ಮೈಸೂರು ಚಲೋ ಕಾರ್ಯಕ್ರಮ ಇವತ್ತು ಕುಮಾರಣ್ಣವರು ಹಾಗೂ ವಿಜಯಣ್ಣವರು ಹಾಗೂ ಎರಡೂ ಪಕ್ಷಗಳಿಂದ ಇವತ್ತು ಅಲ್ಲಿ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಬೇಕಾಗಿತ್ತು. ಕಾರಣಾಂತರದಿಂದ ಇದು ಮೊದಲೇ ಹತ್ತು ದಿವಸದಿಂದನೇ ಪ್ರೋಗ್ರಾಮ್ ಫಿಕ್ಸ್ ಮಾಡಿ ಮೂರನೇ ತಾರೀಕು ಇವತ್ತು ಒಳ್ಳೆ ದಿವಸ, ಇವತ್ತು ಈ ಪ್ರೋಗ್ರಾಮ್ ಫಿಕ್ಸ್ ಮಾಡಿ ಇಬ್ಬರಿಗೂ ನಮ್ಮ ಸನ್ಮಾನ ಕಾರ್ಯಕ್ರಮ ಮಾಡಿ ನಮ್ಮ ಎರಡೂ ಪಕ್ಷಗಳಿಗೂ ಒಂದು ಬಲ ತುಂಬುವಂತ ಕೆಲಸ ಆಗಿ ನಾವೆಲ್ಲ ಕಾರ್ಯಕರ್ತರು ಉತ್ಸವ ಬಂದಿರ್ತಾರೆ ಅಂತೇಳಿ ನಾವು ಹಮ್ಮಿಕೊಂಡಿರ್ತಾರೆ. ಅದು ಮೂರು ದಿವಸದಿಂದ ಅವರು ಮೂರನೇ ತಾರೀಕು ಫಿಕ್ಸ್ ಮಾಡಿದ್ರು ಈ ಪ್ರೋಗ್ರಾಮ್ ಎಲ್ಲ. ಅದಕ್ಕೆ ಇದನ್ನ ಇವತ್ತು ಮುಗಿಸಿ ನಾಳೆಯಿಂದ ಎರಡೂ ಪಕ್ಷದ ಕಾರ್ಯಕರ್ತರು ಇವತ್ತು ಹೋರಾಟದಲ್ಲಿ ನಾವು ಬೆಂಗಳೂರು ಟು ಮೈಸೂರು ಚಲೋ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನಾಳೆ ಎಲ್ಲರೂ ಹೋರಾಡೋಣ, ಹೊರಡೋಣ ಅಲ್ಲಿಗೆ. ಅದರಿಂದ ಏಳು ದಿವಸನು ಭಾಗವಹಿಸೋಣ. ಅಕಸ್ಮಾತ್ ಒಂದ್ ದಿವಸ ಭಾಗವಹಿಸೋರು, ಎರಡು ದಿವಸ ಭಾಗವಹಿಸೋರು ಬಸ್ ವ್ಯವಸ್ಥೆ ಮಾಡೋಣ ಅಂತೇಳಿ ನಾವು ಅನ್ಕೊಂಡು ಇವತ್ತು ಯಾಕಪ್ಪ ಹೋರಾಟ ಇದು, ಏನು ಹಗರಣಗಳು, ಈ ಹಗರಣಗಳು ಜನಸಾಮಾನ್ಯರು ಕಟ್ಟಿದ ತೆರಿಗೆ ದುಡ್ಡು. ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಇವತ್ತು ಎಸ್ ಸಿ ಎಸ್ ಟಿ ಸಮುದಾಯಗಳಲ್ಲಿ ಇವತ್ತು ಬಡವರಿಗೆ ಕೊಡುವಂತ ಹಂಚುವಂತ ಹಣ ಒಂದು ಕಾರ್ಗಾಗ್ಬೋದು, ಅವ್ರ ಜಮೀನ್ ತಗೊಳೋದಕ್ಕಾಗ್ಬೋದು, ಇವತ್ತು ಅವ್ರ ಮಕ್ಕಳ ವಿದ್ಯಾಭ್ಯಾಸಗಳಿಗಾಗ್ಬೋದು ಅಂತೇಳಿ ಎಸ್ ಸಿ ಎಸ್ ಟಿ ನಿಗಮಗಳು ಮಾಡಿ ಇದರ ಮುಖಾಂತರ ಹಣ ಆ ರಾಜ್ಯದ ಜನತೆ ಎಲ್ಲರೂ ಪಾಲು ಸಿಕ್ಕಬೇಕು ಅಂತೇಳಿ ಇವತ್ತು S C S T S ನಿಗಮಕ್ಕೆ, ಎಸ್ ಟಿ ನಿಗಮಕ್ಕೆ ನೂರ ಎಂಬತ್ತೇಳು ಕೋಟಿ ದುಡ್ಡು ಹಣ ವರ್ಗಾವಣೆ ಮಾಡಿದ್ರೆ, ಆ ನೂರ ಎಂಬತ್ತೇಳು ಕೋಟಿ ದುಡ್ಡ ನೀವು ತಗೊಂಡು ಇವತ್ತು ಹೈದರಾಬಾದ್ ಎಲೆಕ್ಷನ್ ನಡೆಯೋದಕ್ಕೆ ಇವತ್ತು ನೀವು ದುಡ್ಡನ್ನ ತಗೊಂಡೋಗಿ ಖರ್ಚು ಮಾಡಿ, ಆ ಖರ್ಚು ಮಾಡಿರೋ ದುಡ್ಡು ಹಗರಣ ಬರ್ತಾ ಇದ್ದಂಗೆ ಯಾವ್ಯಾವ ಬ್ಯಾಂಕ್ ಅಲ್ಲಿ ಪೂರ್ತಿ ನೂರ ಎಂಬತ್ತೇಳು ಕೋಟಿನೂ ಖರ್ಚಾಗೋಗಿರುವಂತ ಹಣನ ಇವತ್ತು ಇನ್ನ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲಾರು ಸೇರಿ ದುಡ್ಡು ಹಾಕೊಂಡು ಆ ಬ್ಯಾಂಕ್ಗಳಿಂದ ವಾಪಸ್ ಕಳಿಸಿ ಎಂಬತ್ತು ಕೋಟಿ ಇಲ್ಲ, ನಾವು ಎಂಬತ್ತೊಂಬತ್ತು ಕೋಟಿನೇ ಅಂತೇಳಿ ಸಿದ್ದರಾಮಯ್ಯವರು ಸೆಕ್ಷನ್ ಅಲ್ಲಿ ಹೇಳ್ತಾರೆ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.